ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 936ನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ 15 ಮತ್ತು 16ನೇ ಆಗಸ್ಟ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಪ್ರಶ್ನೆಗಳ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ತೀರ್ಥ ಗ್ರಾಮದ ಬಿಬಿ ಫಾತಿಮಾ ಮಹಿಳಾ ಸ್ವಸಹಾಯ ಗುಂಪು ಇದು 2025ರಲ್ಲಿ ಯಾವ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದಿದೆ? The Bibi Fatima Women Self Help Group from Tirtha village has won which prestigious award in 2025? So ಇದು ನಮ್ಮ ಕರ್ನಾಟಕದ ತೀರ್ಥ ಗ್ರಾಮದ ಒಂದು ಸ್ವಸಹಾಯ ಗುಂಪಾಗಿರುತ್ತೆ. ಸೊ ಇವರು ಮಾಡಿರ್ತಕ್ಕಂಥ ಒಂದು ಕಾಂಟ್ರಿಬ್ಯೂಷನ್ಗಾಗಿ ಈಗ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರೆಸ್ಟೀಜಿಯಸ್ ಅವಾರ್ಡನ್ನು ಅವರು ಪಡೆದುಕೊಂಡಿರ್ತಾರೆ. ಸೊ ಈ ಒಂದು ಪ್ರಶಸ್ತಿಯ ಹೆಸರೇನು ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಅಂತ ಹೇಳ್ತೇವೆ. ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಅನ್ನ UNDP ವತಿಯಿಂದ ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯಾಗಿರುತ್ತೆ. ಸೊ UNDP ಅಂದ್ರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಥವಾ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ. ಇವರ ವತಿಯಿಂದ ಕೊಡ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನ ನಾವು ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಅಂತ ಹೇಳ್ತೇವೆ. ಸೊ ಈ ಒಂದು ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಅನ್ನ ನಮ್ಮ ಭಾರತ ದೇಶದ, ನಮ್ಮ ಕರ್ನಾಟಕದ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಮಹಿಳಾ ಸ್ವಸಹಾಯ ಗುಂಪಿಗೆ ನೀಡಲಾಗಿರುತ್ತೆ. ಹಾಗಿದ್ರೆ ಅವರು ಮಾಡಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಸ್ವ ಸಹಾಯ ಗುಂಪಿಗೆ ನಾವೇನಂತ ಕರಿತೀವಿ ಅಂದ್ರೆ Bibi Fatima women self help group ಅಂತ ಹೇಳ್ತೇವೆ. ಸೊ ಇದು ನಮ್ಮ ಕರ್ನಾಟಕದ ತೀರ್ಥ ವಿಲೇಜ್ ನಲ್ಲಿ ಇರುತ್ತೆ. ಸೊ ತೀರ್ಥ ವಿಲೇಜ್ ನಲ್ಲಿ ಇರ್ತಕ್ಕಂಥದ್ದು ಯಾವ ತಾಲೂಕು ಅಂದ್ರೆ ಇದನ್ನ ನಾವು ಕುಂದಗೋಳ ತಾಲೂಕು ಅಂತ ಹೇಳ್ತೇವೆ. ಕುಂದಗೋಳ ತಾಲೂಕು ಬರ್ತಕ್ಕಂಥದ್ದು ಧಾರವಾಡ ಡಿಸ್ಟ್ರಿಕ್ಟ್ ನ ಒಂದು ಹಳ್ಳಿಗೆ. ಸೊ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಈ ಪ್ರಶಸ್ತಿಯನ್ನ ನಾವು ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ 2025 ಅಂತ ಹೇಳ್ತೇವೆ. ಸೊ ಈ ಪ್ರಶಸ್ತಿಯನ್ನ ಕೊಡ್ತಕ್ಕಂಥವ್ರು ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ವತಿಯಿಂದ ನೀಡಲಾಗುತ್ತೆ. ಈ ಪ್ರಶಸ್ತಿಯನ್ನ ನಾವು Nobel Prize for biodiversity conservation ಅಂತ ಹೇಳ್ಬೋದಾಗಿರುತ್ತೆ. ಅಂದ್ರೆ ಈ ಜೈವಿಕ ಅಥವಾ ಜೀವ ವೈವಿಧ್ಯತೆ ಸಂರಕ್ಷಣೆಯಲ್ಲಿ ಕೊಡ್ತಕ್ಕಂಥ ಒಂದು ನೊಬೆಲ್ ಪ್ರಶಸ್ತಿಯನ್ನ ಸೊ ನಾವು ಈ ಒಂದು ಈಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಅಂತ ಹೇಳ್ಬೋದಾಗಿರುತ್ತೆ. ಸೊ ಅಷ್ಟು ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥ ಒಂದು ಪ್ರಶಸ್ತಿ ಇದಾಗಿರುತ್ತೆ. ಸೊ ಟೋಟಲಿ ಈ ವರ್ಷದಲ್ಲಿ 10 ವಿನ್ನರ್ಸ್ ಅನ್ನ ಅನೌನ್ಸ್ ಮಾಡಿರ್ತಾರೆ. ಆ 10 ವಿನ್ನರ್ಸ್ ನಲ್ಲಿ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೂಡ ಒಂದು ವಿನ್ನರ್ ಆಗಿರ್ತಾರೆ. ಸೊ ಇದರಲ್ಲಿ ಕೊಡ್ತಕ್ಕಂಥ ಬಹುಮಾನ ಪ್ರೈಸ್ ಎಷ್ಟು ಕೊಡ್ತಾರೆ ಅಂದ್ರೆ 10,000 US dollars ಅಷ್ಟು ಹಣವನ್ನ, that is equal to 8.5 lakh rupees ಅನ್ನ ಇವರು ಕ್ಯಾಶ್ ಪ್ರೈಸ್ ಆಗಿ ನೀಡಲಾಗುತ್ತೆ. And selected from 700 entries across 103 countries, ಅಂದ್ರೆ 103 ರಾಷ್ಟ್ರಗಳಿಂದ ಈಗ ಅವರು ಕಾಂಪಿಟೇಷನ್ ಅಥವಾ ಒಂದು ಸ್ಪರ್ಧೆಯ ರೀತಿಯಲ್ಲಿ 700 ಎಂಟ್ರೀಸ್ಗಳು ಮಾಡ್ಕೊಂಡಿರ್ತಾರೆ. ಆ 700 ಎಂಟ್ರೀಸ್ಗಳಲ್ಲಿ ನಮ್ಮ ಭಾರತ ದೇಶಕ್ಕೂ ಕೂಡ ಒಂದು ಬಂದಿರುತ್ತೆ. ಟೋಟಲ್ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು 10, 10ರಲ್ಲಿ ನಮ್ಮ ಭಾರತ ದೇಶಕ್ಕೆ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ what is the achievement, ಈ ಒಂದು ಸ್ವಸಹಾಯ ಗುಂಪಿನ ಒಂದು ಸಾಧನೆ ಏನು ಅಂತ ನಾವು ನೋಡೋದಾದ್ರೆ, ಸೊ ಈ ಸ್ವಸಹಾಯ ಗುಂಪನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 2018ರಲ್ಲಿ 15 ಮಹಿಳೆಯರು ಸೇರಿಕೊಂಡು ಮಾಡಿರ್ತಕ್ಕಂಥ ಒಂದು ಸ್ವಸಹಾಯ ಗುಂಪಾಗಿರುತ್ತೆ. ಸೊ ಏನಕ್ಕೆ ಮಾಡಿದ್ದಾರೆ ಅಂದ್ರೆ to support small and marginal farmers, ಅಂದ್ರೆ ಸಣ್ಣ ಮತ್ತೆ ಮಧ್ಯಮ ರೈತರನ್ನ ಬೆಂಬಲ ಮಾಡಲಿಕ್ಕೆ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಮಹಿಳಾ ಸ್ವಸಹಾಯ ಗುಂಪಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇವರು ಯಾವ ಪ್ರಯತ್ನಕ್ಕಾಗಿ ಈ ಒಂದು ಅವಾರ್ಡ್ ಅನ್ನ ನೀಡಲಾಗಿರುತ್ತೆ ಅಂದ್ರೆ ಮಿಲ್ಲೆಟ್ ರಿವೈವಲ್, ಅಂದ್ರೆ ಈ ಸಿರಿಧಾನ್ಯಗಳನ್ನ ಪುನರುಜ್ಜೀವನ ಮಾಡ್ತಕ್ಕಂಥ ಪ್ರಯತ್ನ ಇವರದ್ದಾಗಿರುತ್ತೆ. ಸೊ ಇವ್ರೇನ್ ಮಾಡಿರ್ತಾರೆ ಅಂದ್ರೆ promoted millet based mixed cropping in 30 villages using natural farming, ಅಂದ್ರೆ ನೈಸರ್ಗಿಕ ಕೃಷಿಯನ್ನ ಬಳಸಿಕೊಂಡು 30 ಹಳ್ಳಿಗಳಲ್ಲಿ ಸಿರಿಧಾನ್ಯ ಆಧಾರಿತ ಮಿಶ್ರ ಬೆಳೆಗಳನ್ನ ಉತ್ತೇಜನ ಮಾಡ್ತಕ್ಕಂಥದ್ದು ಇವರ ಕಾಂಟ್ರಿಬ್ಯೂಷನ್ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಡೌಟ್ ಬರ್ತಕ್ಕಂಥದ್ದು ಮಿಲ್ಲೆಟ್ಸ್ಗೂ ಬಯೋಡೈವರ್ಸಿಟಿ ಕನ್ಸರ್ವೇಷನ್ಗೂ ಏನ್ ಸಂಬಂಧ ಅಂತ ಪ್ರಶ್ನೆ ಬರುತ್ತೆ. Because ಈ ಒಂದು ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಪ್ರಯತ್ನಕ್ಕೆ ಕೊಡ್ತಕ್ಕಂಥ ಅವಾರ್ಡ್ ಆಗಿರುತ್ತೆ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ನೈಸರ್ಗಿಕ ಕೃಷಿ ಏನಿರುತ್ತೆ, ನೈಸರ್ಗಿಕ ಕೃಷಿ ಅಂದ್ರೆ ನಾವು ಯಾವುದೇ ರೀತಿಯ ಕೃತಕ ರಸಗೊಬ್ಬರಗಳು ಅಥವಾ ಕೃತಕ ಕೀಟನಾಶಕಗಳನ್ನ ಬಳಸದೆ ಮಾಡ್ತಕ್ಕಂಥ ಒಂದು ನೈಸರ್ಗಿಕ ಕೃಷಿ ಆಗಿರುತ್ತೆ. ಸೊ ಇದರಿಂದ ನಮ್ಮ ಜೀವ ವೈವಿಧ್ಯತೆಯನ್ನ ಕೂಡ ನಾವು ಕಾಪಾಡ್ಬೋದಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಇವರಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಇವರು ಯಾವ ರೀತಿ ಇದನ್ನ ಪ್ರಮೋಟ್ ಮಾಡಿದ್ದಾರೆ, ಅವರ ಮಾಡಸ್ ಆಪೆರಾಂಡಿ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ, distributed indigenous seeds free to farmers, ಅಂದ್ರೆ ರೈತರಿಗೆ, ಅಲ್ಲಿರ್ತಕ್ಕಂಥ ರೈತರಿಗೆ ಉಚಿತವಾಗಿ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಬಿತ್ತನೆ ಬೀಜಗಳನ್ನ ಅವರಿಗೆ ಕೊಡ್ತಕ್ಕಂಥ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ತಾರೆ. ಅದ್ರ ಜೊತೆಗೆ ಮಿಲ್ಲೆಟ್ ಪ್ರೊಸೆಸಿಂಗ್ ಯೂನಿಟ್ಸ್, ಅಂದ್ರೆ ಆ ಒಂದು ಸಿರಿಧಾನ್ಯಗಳನ್ನ ಸಂಸ್ಕರಣಾ ಘಟಕಗಳನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಕಾಂಟ್ರಿಬ್ಯೂಷನ್. ಇಲ್ಲಿ entirely women run powered by solar energy, ಅಂದ್ರೆ ಆ ಒಂದು ಸಿರಿಧಾನ್ಯಗಳನ್ನ ಸಂಸ್ಕರಣೆ ಮಾಡ್ತಕ್ಕಂಥ ಒಂದು ಘಟಕಗಳೇನಿರ್ತವೆ ಅವು ಸಂಪೂರ್ಣವಾಗಿ ಮಹಿಳೆಯರಿಂದಲೇ ನಿರ್ವಹಿಸಲ್ಪಡ್ತಕ್ಕಂಥ ಒಂದು ಘಟಕಗಳಾಗಿರ್ತವೆ. ಆ ಒಂದು ಘಟಕಗಳು ಸೌರಶಕ್ತಿಯಿಂದ ಚಲಾಯಿತವಾಗಿರ್ತಕ್ಕಂಥ ಘಟಕಗಳಾಗಿರುತ್ತೆ. ಸೊ ಇಲ್ಲೂ ಕೂಡ ನಾವು ರಿನ್ಯೂವಬಲ್ ಎನರ್ಜಿಯನ್ನ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಸೌರ ಎನರ್ಜಿಯನ್ನ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಸೆಲ್ಕೋ ಫೌಂಡೇಶನ್ನ ವತಿಯಿಂದ ಅವರಿಗೆ ಸೌರ ಎನರ್ಜಿಯನ್ನ ಡೆವಲಪ್ ಮಾಡ್ತಕ್ಕಂಥ ಒಂದು ಬೆಂಬಲವನ್ನ ನೀಡಲಾಗಿರುತ್ತೆ. ಹಾಗಿದ್ರೆ what is the value addition? So ಈ ಒಂದು ಮಿಲ್ಲೆಟ್ಸ್ ಅನ್ನ ಅವರು ಯಾವ ರೀತಿ ಪರಿವರ್ತನೆ ಮಾಡ್ತಾ ಇದ್ರು ಅಂತ ನಾವು ನೋಡೋದಾದ್ರೆ, ಸೊ ಇಲ್ಲಿ ರೋಟಿಗಳನ್ನ, ಅಂದ್ರೆ ಈ ಒಂದು ಮಿಲ್ಲೆಟ್ಸ್ ಗಳಿಂದ ರೋಟಿಗಳನ್ನ ತಯಾರಿ ಮಾಡ್ತಕ್ಕಂಥದ್ದು, ಈ ವರ್ಮೆಸೆಲ್ಲಿಯನ್ನ ತಯಾರಿ ಮಾಡ್ತಕ್ಕಂಥದ್ದು, ಅಂದ್ರೆ ಶಾವಿಗೆ ಅಂತ ನಾವೇನ್ ಹೇಳ್ತೇವೆ, ಸೊ ಆ ರೀತಿಯ ಉತ್ಪನ್ನಗಳನ್ನ ಸೊ ಈ ಒಂದು ಸಿರಿಧಾನ್ಯಗಳಿಂದ ಡೆವಲಪ್ ಮಾಡ್ತಕ್ಕಂಥ ಒಂದು ವ್ಯಾಲ್ಯೂ ಅಡಿಷನ್ ಅನ್ನ ಮಾಡಿರ್ತಾರೆ. ಹಾಗಿದ್ರೆ ಸೊ ಈ ಒಂದು ಅವಾರ್ಡ್ ಅನ್ನ ಕೊಟ್ಟಿರ್ತಕ್ಕಂಥ UNDP ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ನಾವು ಡಿಸ್ಕಸ್ ಮಾಡೋದಾದ್ರೆ, so United Nation Development Programme ಅನ್ನು ನಾವು United Nations lead agency for international development ಅಂತ ಕರಿತೇವೆ. ಅಂದ್ರೆ ಅಂತಾರಾಷ್ಟ್ರೀಯ ಅಭಿವೃದ್ಧಿಗಾಗಿ ಸ್ಥಾಪನೆ ಆಗಿರ್ತಕ್ಕಂಥ ವಿಶ್ವಸಂಸ್ಥೆಯ ಒಂದು ಪ್ರಮುಖವಾದ ಅಂಗ ಅಂತ ನಾವು ಇದನ್ನ ಹೇಳ್ಬೋದಾಗಿರುತ್ತೆ. ಸೊ ಇದು 170 ಕಂಟ್ರೀಸ್ ಅಲ್ಲಿ ತನ್ನ ಆಪರೇಷನ್ಸ್, ಅಂದ್ರೆ 170 ರಾಷ್ಟ್ರಗಳಲ್ಲಿ ಅದು ತನ್ನ ಕೆಲಸವನ್ನ ಮಾಡ್ತಾ ಇದೆ. ಸೊ ಅದರ ಆಬ್ಜೆಕ್ಟಿವ್ಸ್ ಏನು ಅಂತ ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಸೊ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು 22 November 1965, 1965ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇದರ ಕೇಂದ್ರ ಕಚೇರಿಯನ್ನ ನ್ಯೂಯಾರ್ಕ್ ಸಿಟಿಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ನಿರ್ವಾಹಕರು, ಅಡ್ಮಿನಿಸ್ಟ್ರೇಟರ್ ಅನ್ನ ನಾವು ಆಕಿಮ್ ಸ್ಟೀನರ್ ಅಂತಕ್ಕಂಥವ್ರು ಇದರ ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ. ಹಾಗಿದ್ರೆ ಇದರ ಪೇರೆಂಟ್ ಆರ್ಗನೈಸೇಷನ್ ಅಂದ್ರೆ ಪೋಷಕ ಸಂಸ್ಥೆ ಯಾವುದು ಅಂದ್ರೆ United Nations Economic and Social Council. ಇದನ್ನ ನಾವು ಇಕೋಸಾಕ್ ಅಂತ ಹೇಳ್ತೇವೆ. ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯ ಪೋಷಣೆಯಲ್ಲಿ ಬರ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಸೊ ಇದರ ಒಟ್ಟು ಸ್ಟಾಫ್ 7394. ಇದರ ಟೋಟಲ್ ಬಜೆಟ್ ಆಸ್ ಆಫ್ 2022 ಇದರ ಒಟ್ಟು ಬಜೆಟ್ ಎಷ್ಟಿರುತ್ತೆ ಅಂದ್ರೆ 6.7 ಬಿಲಿಯನ್ US dollars ಅಷ್ಟು. ಸೊ ಅದರ ಒಟ್ಟು ಬಜೆಟ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ನಾವು what is the main objective of this? So ಈ ಒಂದು ಸಂಸ್ಥೆಯನ್ನ ಯಾವ ಕಾರಣಕ್ಕಾಗಿ ಸ್ಥಾಪನೆ ಮಾಡಲಾಗಿದೆ ಅಂತ ನಾವು ನೋಡೋದಾದ್ರೆ, eradicate poverty and promote inclusive economic growth, ಅಂದ್ರೆ ಬಡತನವನ್ನ ನಿರ್ಮೂಲನೆ ಮಾಡುವುದು ಮತ್ತೆ ಆರ್ಥಿಕ ಬೆಳವಣಿಗೆಯನ್ನ ಉತ್ತೇಜನ ಮಾಡ್ತಕ್ಕಂಥದ್ದು. Support countries in achieving sustainable development goals, ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ನಾವು ಸಾಧಿಸಲಿಕ್ಕೆ ಬೆಂಬಲವನ್ನ ನೀಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಪ್ಯಾರಿಸ್ ಅಗ್ರಿಮೆಂಟ್ ಅನ್ನ ನಾವು ಫುಲ್ಫಿಲ್ ಮಾಡ್ತಕ್ಕಂಥದ್ದು. ಪ್ಯಾರಿಸ್ ಅಗ್ರಿಮೆಂಟ್ ಅಂದ್ರೆ ನಮ್ಮ ಗ್ಲೋಬಲ್ ಟೆಂಪರೇಚರ್ ಆವರೇಜ್ ಅಥವಾ ಸರಾಸರಿ ತಾಪಮಾನವನ್ನ 1.5 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಅದು ಏರಿಕೆ ಆಗದೆ ನಾವು ಕಾಪಾಡ್ತಕ್ಕಂಥದ್ದನ್ನ ಪ್ಯಾರಿಸ್ ಅಗ್ರಿಮೆಂಟ್ ಅಂತ ಹೇಳ್ತೇವೆ. ಹಾಗಿದ್ರೆ ಪ್ಯಾರಿಸ್ ಅಗ್ರಿಮೆಂಟ್ ಸಹಿ ಆಗಿರ್ತಕ್ಕಂಥದ್ದು ಯಾವ ವರ್ಷದಲ್ಲಿ ಅನ್ನೋದನ್ನ ನೀವು ನಮಗೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಹಾಗಿದ್ರೆ ಅದ್ರ ಜೊತೆಗೆ build resilient institutions and promote good governance, ಅಂದ್ರೆ ಸ್ಥಿತಿಸ್ಥಾಪಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಮತ್ತೆ ಉತ್ತಮ ಆಡಳಿತವನ್ನ ಉತ್ತೇಜನ ಮಾಡ್ತಕ್ಕಂಥದ್ದು ಕೂಡ UNDPಯ ಇನ್ನೊಂದು ಪ್ರಮುಖ ಉದ್ದೇಶವಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ UNDP in India, ನಮ್ಮ ಭಾರತ ದೇಶದಲ್ಲಿ UNDP ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, so it is active since 1951. So ನಮ್ಮ ಭಾರತ ದೇಶದಲ್ಲಿ ಇದು 1951ರಿಂದ ಸಕ್ರಿಯವಾಗಿರುತ್ತೆ. ಸೊ ಇದು ಇನ್ಕ್ಲೂಸಿವ್ ಗ್ರೋತ್, ಅಂತರ್ಗತ ಬೆಳವಣಿಗೆ, ಸಸ್ಟೈನಬಲ್ ಲೈವ್ಲಿಹುಡ್ ಅಂದ್ರೆ ಸುಸ್ಥಿರ ಜೀವನೋಪಾಯ, ಅದ್ರ ಜೊತೆಗೆ ಎನರ್ಜಿ ಆಕ್ಸೆಸ್, ಇಂಧನ ಪ್ರವೇಶವನ್ನ ನೀಡ್ತಕ್ಕಂಥದ್ದು ಅಥವಾ ವಿದ್ಯುತ್ ಶಕ್ತಿ ಕೂಡ ಆಗಿರ್ಬೋದಾಗಿರುತ್ತೆ. ಎನ್ವೈರನ್ಮೆಂಟಲ್ ರೆಸಿಲಿಯನ್ಸ್ ಅಂದ್ರೆ ಪರಿಸರ ಸ್ಥಿತಿಸ್ಥಾಪಕತ್ವವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು, ಇನ್ಸ್ಟಿಟ್ಯೂಷನಲ್ ಸ್ಟ್ರೆಂಥನಿಂಗ್ ಅಂದ್ರೆ ನಮ್ಮ ಸಂಸ್ಥೆಗಳನ್ನ ಬಲವರ್ಧನೆ ಮಾಡ್ತಕ್ಕಂಥದ್ದು. And it aligns with India's 2030 vision and national SDG priorities, ಅಂದ್ರೆ ಇದು ನಮ್ಮ ಭಾರತ ದೇಶದ 2030ರ ದೃಷ್ಟಿಕೋನ ಮತ್ತೆ ರಾಷ್ಟ್ರೀಯ SDG ಆದ್ಯತೆಗಳೊಂದಿಗೆ ಇದು ಹೊಂದಿಕೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ನಮ್ಮ ಭಾರತ ದೇಶದ UNDP ಅನ್ನ ನೋಡ್ಬೋದಾಗಿರುತ್ತೆ. So with this, let's get into question number 2. ಹೊಸ ಪರಂಪರೆ ಉಪಕ್ರಮವಾದ ಬಾಸೆಲ್ ಮಿಷನ್ ಆರ್ಕೈವ್ಸ್ ಮ್ಯೂಸಿಯಂ ಮತ್ತು ಆರ್ಟ್ ಗ್ಯಾಲರಿಯನ್ನು ಕರ್ನಾಟಕದ ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗುತ್ತಿದೆ? A new heritage initiative, ಇದನ್ನು ನಾವು the Basel Mission Archives Museum and Art Gallery ಅಂತ ಹೇಳ್ತೇವೆ, is being established at which location in Karnataka? ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದು ಮ್ಯೂಸಿಯಂ ಅನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದನ್ನು ನಾವು ಬಾಸೆಲ್ ಮಿಷನ್ ಆರ್ಕೈವ್ಸ್ ಮ್ಯೂಸಿಯಂ ಮತ್ತೆ ಆರ್ಟ್ ಗ್ಯಾಲರಿ ಅಂತ ಹೇಳ್ತೇವೆ. ಸೊ ಬಾಸೆಲ್ ಮಿಷನ್ ಅಂದ್ರೆ ಏನು ಅನ್ನೋದನ್ನ ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಇದರ ಒಂದು ಮ್ಯೂಸಿಯಂ ಅನ್ನ ನಮ್ಮ ಭಾರತ ದೇಶದಲ್ಲಿ ಈಗ ಸ್ಥಾಪನೆ ಮಾಡ್ತಾ ಇದ್ದಾರೆ. ಎಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ ಥಿಯೋಲಾಜಿಕಲ್ ಕಾಲೇಜ್ನಲ್ಲಿ ಇದನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. So Karnataka Basel Mission Archives Mission ಅಥವಾ ನಮ್ಮ ಕರ್ನಾಟಕದ ಬಾಸೆಲ್ ಮಿಷನ್ ಆರ್ಕೈವ್ಸ್ ವಸ್ತು ಸಂಗ್ರಹಾಲಯವನ್ನ ಈಗ ಸ್ಥಾಪನೆ ಮಾಡಲಾಗ್ತಾ ಇದೆ. ಸೊ ಇದನ್ನ ಎಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂದ್ರೆ ಮಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮ್ಯೂಸಿಯಂ ಅನ್ನ ನಾವು Basel Mission Archives Museum and Art Gallery ಅಂತ ಹೇಳ್ತೇವೆ. ಸೊ ಇದನ್ನ ನಮ್ಮ ಕರ್ನಾಟಕದ ಥಿಯೋಲಾಜಿಕಲ್ ಕಾಲೇಜ್ನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಅದಿರ್ತಕ್ಕಂಥದ್ದು ಬಾಲಮಟ್ಟ ಅಂತಕ್ಕಂಥ ಒಂದು ಪ್ರದೇಶದಲ್ಲಿರ್ತಕ್ಕಂಥ ಥಿಯೋಲಾಜಿಕಲ್ ಕಾಲೇಜ್ನಲ್ಲಿ ಸೊ ಈ ಒಂದು ಮ್ಯೂಸಿಯಂ ಮತ್ತೆ ಆರ್ಟ್ ಗ್ಯಾಲರಿಯನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಇದರ ಬಜೆಟ್ ಎಷ್ಟಿರುತ್ತೆ ಅಂದ್ರೆ 8.17 ಕೋಟಿ ಬಜೆಟ್ನಲ್ಲಿ ಈ ಒಂದು ಮ್ಯೂಸಿಯಂ ಅನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಸೊ ಇದು ಯಾಕೆ ಸ್ಪೆಷಲ್ ಅಂದ್ರೆ ಇದರಲ್ಲಿ ನಾವು ವರ್ನಾಕ್ಯುಲರ್ ಲಿಟ್ರೇಚರ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಈ ಒಂದು ಮ್ಯೂಸಿಯಂ ಅಲ್ಲಿ ನಮ್ಗೆ ಏನೇನ್ ಸಿಗುತ್ತೆ ಅಂತ ನಾವು ನೋಡೋದಾದ್ರೆ ವರ್ನಾಕ್ಯುಲರ್ ಲಿಟ್ರೇಚರ್ ಆಗಿರ್ಬೋದು, ರೇರ್ ಪಬ್ಲಿಕೇಶನ್ಸ್ ಅಂದ್ರೆ ಅಪರೂಪವಾಗಿರ್ತಕ್ಕಂಥ ಪ್ರಕಟಣೆಗಳು, ಅದ್ರ ಜೊತೆಗೆ ಫೋಟೋಗ್ರಾಫ್ಸ್ಗಳಿರುತ್ತೆ, books from Basel Mission's legacy dating back to 1934 ಅಂದ್ರೆ 1934ರ ಬೇಸಲ್ ಮಿಷನ್ನ ಪರಂಪರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳೀಯ ಸಾಹಿತ್ಯವನ್ನ ಕೂಡ ಈ ಒಂದು ಮ್ಯೂಸಿಯಂನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಅದ್ರ ಜೊತೆಗೆ 5000 photograph showcasing traditional South Canara culture ಅಂದ್ರೆ ನಮ್ಮ ಸಾಂಪ್ರದಾಯಿಕ ದಕ್ಷಿಣ ಕೆನರಾ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡ್ತಕ್ಕಂಥ 5000ಕ್ಕೂ ಹೆಚ್ಚು ಛಾಯಾಚಿತ್ರಗಳನ್ನ ಈ ಒಂದು ಮ್ಯೂಸಿಯಂನಲ್ಲಿ ಪ್ರದರ್ಶನ ಮಾಡಲಾಗುತ್ತೆ. ಅದ್ರ ಜೊತೆಗೆ ಸೊ ಈ ಮ್ಯೂಸಿಯಂ ಅನ್ನ ಯಾವ ಒಂದು ಆರ್ಕಿಟೆಕ್ಚರಲ್ ವಿಷನ್ ಅಥವಾ ಯಾವ ವಾಸ್ತುಶಿಲ್ಪದ ಆಧಾರದ ಮೇಲೆ ಈ ಮ್ಯೂಸಿಯಂ ಅನ್ನ ಡೆವಲಪ್ ಮಾಡಿರ್ತಾರೆ ಅಂದ್ರೆ so it is designed by Gulshan Rai Architects ಅಂದ್ರೆ ಗುಲ್ಶನ್ ರಾಯ್ ಆರ್ಕಿಟೆಕ್ಟ್ಸ್ ಅಥವಾ ಗುಲ್ಶನ್ ರಾಯ್ ವಾಸ್ತುಶಿಲ್ಪಗಳು ವಿನ್ಯಾಸಗೊಳಿಸಿರ್ತಕ್ಕಂಥ ಈ ಒಂದು ವಸ್ತು ಸಂಗ್ರಹಾಲಯ ಏನಿದೆ, ಇದು ಫ್ಯೂಚರಿಸ್ಟಿಕ್ ಡಿಸೈನ್, ಅಂದ್ರೆ ಭವಿಷ್ಯದಲ್ಲಿ ನಾವು ಊಹೆ ಮಾಡಬಹುದಾಗಿರ್ತಕ್ಕಂಥ ಒಂದು ವಿನ್ಯಾಸ. ಸೊ ಅದ್ರ ಜೊತೆಗೆ ಹಿಸ್ಟಾರಿಕಲ್ ರಿವರೆನ್ಸ್, ಅಂದ್ರೆ ಐತಿಹಾಸಿಕ ಮತ್ತು ಭವಿಷ್ಯ ಎರಡರ ಒಂದು ಬ್ಲೆಂಡಿಂಗ್ ಏನಿರುತ್ತೆ, ಸೊ ಆ ರೀತಿಯ ಬ್ಲೆಂಡಿಂಗ್ ವಾಸ್ತುಶಿಲ್ಪದ ಆಧಾರದ ಮೇಲೆ ಸೊ ಈ ಒಂದು ವಸ್ತು ಸಂಗ್ರಹಾಲಯವನ್ನ ನಿರ್ಮಾಣ ಮಾಡಲಾಗಿರುತ್ತೆ. ಅದ್ರ ಜೊತೆಗೆ ಪ್ರೀವಿಯಸ್ಲಿ ಅಂದ್ರೆ ಈ ಒಂದು ಆರ್ಕೈವ್ಸ್ ಏನಿರುತ್ತೆ, ಆರ್ಕೈವ್ಸ್ ಅಂದ್ರೆ ಹಳೆಯದಾಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತೆ, earlier they were available only to researchers, ಅಂದ್ರೆ ಯಾರು ಈ ಒಂದು ಸಂಶೋಧನೆ ಮಾಡ್ತಾ ಇರ್ತಾರೆ ಅವರಿಗೆ ಮಾತ್ರ ಲಭ್ಯವಿರ್ತಾ ಇತ್ತು. ಬಟ್ ಈ ಒಂದು ಮ್ಯೂಸಿಯಂ ಅನ್ನ ಮಾಡಿರುವ ಕಾರಣದಿಂದ ಇದು ಇನ್ಮೇಲೆ ಫಾರ್ the public, ಅಂದ್ರೆ ಸಾರ್ವಜನಿಕರಿಗೂ ಕೂಡ ಆ ಒಂದು ಆರ್ಕೈವ್ಸ್ಗಳ ಒಂದು ಲಭ್ಯತೆ ಇರುತ್ತೆ. ಹಾಗಿದ್ರೆ what is Basel Mission, ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಬೇಸಲ್ ಮಿಷನ್ ಅನ್ನ pioneering Christian missionary society founded in 1815 in Basel, Switzerland. ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ನ ಬೇಸಲ್ನಲ್ಲಿ 1815ರಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಒಂದು ಕ್ರಿಶ್ಚಿಯನ್ ಮಿಷನರಿಯನ್ನ ನಾವು ಬ್ಯಾಸಲ್ ಮಿಷನ್ ಅಂತ ಕರಿತೇವೆ. ಹಾಗಿದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, apart from their religious outreach, ಅಂದ್ರೆ ಧಾರ್ಮಿಕ ಒಂದು ಪ್ರಚಾರವನ್ನ ಮಾಡುವುದರ ಜೊತೆಗೆ ಬೇರೆ ಕನ್ಸ್ಟ್ರಕ್ಟಿವ್ ಆಕ್ಟಿವಿಟೀಸ್ ಅನ್ನ ಕೂಡ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಎಜುಕೇಶನ್, ಶಿಕ್ಷಣ ನೀಡ್ತಕ್ಕಂಥದ್ದು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಥವಾ ಕೈಗಾರಿಕೆಗಳ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, inter cultural exchange across continents, ಅಂದ್ರೆ ಈ ಖಂಡಾಂತರವಾಗಿ ಅಥವಾ ಒಂದು ಖಂಡದಿಂದ ಇನ್ನೊಂದು ಖಂಡದವರೆಗೆ ಅಂತರ ಸಂಸ್ಕೃತಿಯನ್ನ ವಿನಿಮಯ ಮಾಡ್ತಕ್ಕಂಥದ್ದು, ಅಂದ್ರೆ ಡಿಫ್ರೆಂಟ್ ಕಲ್ಚರ್ಸ್ ಅನ್ನ ಇಂಟ್ರಡ್ಯೂಸ್ ಮಾಡ್ತಕ್ಕಂಥ ಆಬ್ಜೆಕ್ಟಿವ್ಸ್ ಅನ್ನ ಕೂಡ ಇದು ಹೊಂದಿರುತ್ತೆ. ಹಾಗಿದ್ರೆ what is its impact in India? ನಮ್ಮ ಭಾರತ ದೇಶದಲ್ಲಿ ಈ ಬೇಸಲ್ ಕನ್ವೆನ್ಷನ್ ಅಥವಾ ಬೇಸಲ್ ಮಿಷನ್ ನ ಪ್ರಭಾವ ಹೇಗಿತ್ತು ಅಂತ ನಾವು ನೋಡೋದಾದ್ರೆ, it arrived in Mangaluru in 1834, 1834ರಲ್ಲಿ ಇದು ನಮ್ಮ ಮಂಗಳೂರಿಗೆ ಬಂದಿರುತ್ತೆ. ಸೊ ಮಂಗಳೂರಿಗೆ ಬಂದ ನಂತರ ಅವರು ಇಲ್ಲಿ ಏನೇನು ಎಸ್ಟಾಬ್ಲಿಷ್ ಮಾಡಿದ್ರು ಅಂತ ನಾವಿಲ್ಲಿ ನೋಡೋದಾದ್ರೆ, ಪ್ರಿಂಟಿಂಗ್ ಪ್ರೆಸ್ಗಳನ್ನ ಅವರು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಈ ಒಂದು ಮುದ್ರಣಾಲಯಗಳನ್ನ ಸ್ಥಾಪನೆ ಮಾಡ್ತಾರೆ, ಟೈಲ್ ಫ್ಯಾಕ್ಟ್ರಿಗಳನ್ನ ಅವರು ಸ್ಥಾಪನೆ ಮಾಡ್ತಾರೆ to promote local employment and skill development, ಅಂದ್ರೆ ಸ್ಥಳೀಯರಿಗೆ ಉದ್ಯೋಗ ಮತ್ತೆ ಕೌಶಲ್ಯ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಪ್ರಿಂಟಿಂಗ್ ಪ್ರೆಸ್ ಆಗಿರ್ಬೋದು ಮತ್ತೆ ಟೈಲ್ ಇಂಡಸ್ಟ್ರಿಗಳನ್ನ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದ್ರ ಜೊತೆಗೆ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅನ್ನ ಸ್ಥಾಪನೆ ಮಾಡ್ತಾರೆ, ಚರ್ಚ್ಗಳನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇದ್ರ ಜೊತೆಗೆ ಲಿಟ್ರಸಿ ಮತ್ತೆ ಸೋಷಿಯಲ್ ರಿಫಾರ್ಮ್ಸ್, ಅಂದ್ರೆ ಸಾಕ್ಷರತೆ ನೀಡ್ತಕ್ಕಂಥದ್ದು, ಸಾಮಾಜಿಕ ಸುಧಾರಣೆ ಮಾಡ್ತಕ್ಕಂಥ ಒಂದು ಕಾಂಟ್ರಿಬ್ಯೂಷನ್ಸ್ ಅನ್ನ ಮಾಡ್ತಾರೆ. ಅದ್ರ ಜೊತೆಗೆ the Basel Mission tile ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡ್ತಾರೆ. So this becomes an icon for red Mangaluru tiles still used today. ಅಂದ್ರೆ ಮಂಗಳೂರಿನ ರೆಡ್ ಟೈಲ್ಸ್ ಅಂತ ಕರಿತೇವೆ ನಾವು ಇವತ್ತಿಗೂ ಬಳಕೆ ಮಾಡ್ತಕ್ಕಂಥ ಈ ಒಂದು ಕೆಂಪು ಟೈಲ್ಸ್ ಏನಿರುತ್ತೆ, ಸೊ ಆ ಒಂದು ಟೈಲ್ ಕಾರ್ಖಾನೆಯನ್ನ ಪ್ರಥಮವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬ್ಯಾಸಲ್ ಮಿಷನ್ ವತಿಯಿಂದ ಸ್ಥಾಪನೆ ಮಾಡಲಾಗಿರುತ್ತೆ. So with this let's get into question number 3.
ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಥೀಮ್ ಯಾವುದು? So what was the theme of this year's Independence Day? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಯಾ ಭಾರತ್ ಅಂತಕ್ಕಂಥದ್ದು ಈ ವರ್ಷದ ಒಂದು ಇಂಡಿಪೆಂಡೆನ್ಸ್ ಡೇ ಥೀಮ್ ಆಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಇಂಡಿಪೆಂಡೆನ್ಸ್ ಡೇಗೆ ಸಂಬಂಧಪಟ್ಟಂತೆ there should be only one point that we should remember, that is theme ಮಾತ್ರ ನಮಗೆ ಗೊತ್ತಿರಬೇಕಾಗಿರುತ್ತೆ. ಬಟ್ ಈ ಆರ್ಟಿಕಲ್ ಅಲ್ಲಿ ನಾನು ಫೋಕಸ್ ಮಾಡ್ತಾ ಇರ್ತಕ್ಕಂಥದ್ದು 1947ರಿಂದ ನಮಗೆ ಸ್ವತಂತ್ರ ಬಂದ ನಂತರ ಎಲ್ಲ ಪ್ರಧಾನ ಮಂತ್ರಿಗಳು ಸ್ವತಂತ್ರೋತ್ಸವ ದಿನದಂದು ತಮ್ಮ ಭಾಷಣವನ್ನ ಮಾಡಿರ್ತಕ್ಕಂಥ ಈ ರೆಡ್ ಫೋರ್ಟ್, ಲಾಲ್ ಕಿಲಾ ಅಂತ ನಾವೇನು ಹೇಳ್ತೇವೆ. ಸೊ ಈ ಲಾಲ್ ಕಿಲಾದ ಸ್ಥಾಪನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ನಾವು ಈ ವರ್ಷ 79ನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡಿರ್ತೇವೆ. ಸೊ ಆಸ್ ಯೂಶುವಲ್ ಪ್ರಧಾನಮಂತ್ರಿಗಳು ರೆಡ್ ಫೋರ್ಟ್ನಿಂದ ತಮ್ಮ ಭಾಷಣವನ್ನ ಮಾಡಿರ್ತಾರೆ. ಸೊ ಈ ವರ್ಷದ ಥೀಮ್ ಏನಾಗಿರುತ್ತೆ ಅಂದ್ರೆ ನಯಾ ಭಾರತ್ ಅಂತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಹಾಗಿದ್ರೆ ಇಲ್ಲಿ ರೆಡ್ ಫೋರ್ಟ್ ಬಗ್ಗೆ ಅಥವಾ ಕೆಂಪು ಕೋಟೆಯ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, ಸೊ ಇದನ್ನ ನಾವು ಹಿಂದಿಯಲ್ಲಿ ಲಾಲ್ ಕಿಲಾ ಅಂತ ಕೂಡ ಕರಿತೇವೆ. ಲಾಲ್ ಅಂದ್ರೆ ಕೆಂಪು, ಕಿಲಾ ಅಂದ್ರೆ ಕೋಟೆ ಅಂತ ಹೇಳ್ತೇವೆ. ಲಾಲ್ ಕಿಲಾ ಅಂತ ಕೂಡ ಹೇಳ್ಬೋದಾಗಿರುತ್ತೆ. So this is an enduring symbol of Mughal grandeur, colonial resistance and national pride. ಅಂದ್ರೆ ಈ ಒಂದು ಕಟ್ಟಡವನ್ನ ಮೊಘಲರ ಶ್ರೇಷ್ಠತೆ, ವಸಾಹತುಶಾಹಿ ಪ್ರತಿರೋಧ ಮತ್ತು ರಾಷ್ಟ್ರೀಯ ಹೆಮ್ಮೆಯ ಒಂದು ಶಾಶ್ವತ ಸಂಕೇತವಾಗಿ ನಾವು ಕೆಂಪು ಕೋಟೆಯನ್ನ ಹೇಳ್ಬೋದಾಗಿರುತ್ತೆ. ಸೊ ಈ ಒಂದು ಕೆಂಪು ಕೋಟೆಯನ್ನ it was commissioned by Emperor Shah Jahan in 1639 when he shifted the Mughal capital from Agra to Delhi. ಅಂದ್ರೆ ಮುಘಲರು ತಮ್ಮ ರಾಜಧಾನಿಯನ್ನ 1639ರಲ್ಲಿ ಚಕ್ರವರ್ತಿಯಾಗಿರ್ತಕ್ಕಂಥ ಶಹಜಹಾನ್ ಅವರ ರಾಜಧಾನಿಯನ್ನ ಆಗ್ರಾದಿಂದ ದೆಹಲಿಗೆ ಶಿಫ್ಟ್ ಮಾಡಿದಾಗ ಈ ಒಂದು ಕಟ್ಟಡವನ್ನ ನಿಯೋಜನೆ ಮಾಡ್ತಕ್ಕಂಥದ್ದು ಪ್ರಾರಂಭವಾಗುತ್ತೆ. ಸೊ ಈ ಕಟ್ಟಡವನ್ನ ನಾವು ಆರ್ಕಿಟೆಕ್ಚರಲ್ ಮಾರ್ವಲ್ ಅಥವಾ ವಾಸ್ತುಶಿಲ್ಪದ ಅದ್ಭುತ ಅಂತ ಹೇಳ್ಬೋದಾಗಿರುತ್ತೆ. Because ಇದನ್ನ ರೆಡ್ ಸ್ಯಾಂಡ್ ಸ್ಟೋನ್ ಅಲ್ಲಿ ಕಟ್ಟಿರ್ತಾರೆ. ಅಂದ್ರೆ ಕೆಂಪು ಮರಳುಗಲ್ಲಿನಲ್ಲಿ ಕಟ್ಟಿರುವ ಕಾರಣದಿಂದ ಇದನ್ನ ನಾವು ರೆಡ್ ಫೋರ್ಟ್ ಅಂತ ಕರಿತೇವೆ. So massive wall stretch over 2.4 kilometres, ಅಂದ್ರೆ ಬೃಹತ್ ಗೋಡೆಗಳನ್ನ ಹೊಂದಿರತಕ್ಕಂಥ 2.4 ಕಿಲೋಮೀಟರ್ನಷ್ಟು ವಿಸ್ತರಣೆಯನ್ನ ಹೊಂದಿರತಕ್ಕಂಥ ಕಟ್ಟಡವಾಗಿರುತ್ತೆ. ಸೊ ಇದರಲ್ಲಿ ಪ್ಯಾಲೇಸಸ್ಗಳು ಅಂದ್ರೆ ಅರಮನೆಗಳಿರುತ್ತೆ, ಗಾರ್ಡನ್ಸ್ ಉದ್ಯಾನವನಗಳಿರುತ್ತೆ, ಇವನ್ ಆಡಿಯನ್ಸ್ ಹಾಲ್ ಅಥವಾ ಪ್ರೇಕ್ಷಕರ ಸಭಾಂಗಣವನ್ನ ಕೂಡ ಹೊಂದಿರತಕ್ಕಂಥ ಒಂದು ಕಟ್ಟಡವಾಗಿರುತ್ತೆ. ಸೊ ಈ ಒಂದು ಕಟ್ಟಡದ ವಿನ್ಯಾಸವನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಉಸ್ತಾದ್ ಅಹ್ಮದ್ ಲಾಹೋರಿ ಇವರು ಈ ಕಟ್ಟಡದ ವಿನ್ಯಾಸವನ್ನ ಮಾಡಿರ್ತಾರೆ. So even the same architecture Taj Mahal ಇದನ್ನ ಕೂಡ, ಅಂದ್ರೆ ತಾಜ್ ಮಹಲ್ ಅನ್ನ ಕೂಡ ಇವರೇ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ನಿರ್ಮಾಣವಾಗಿರುತ್ತೆ. ಸೊ ಇದರಲ್ಲಿರ್ತಕ್ಕಂಥ ಕೀ ಸ್ಟ್ರಕ್ಚರ್ಸ್ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ, ಮೊದಲನೇದನ್ನ ನಾವು ಲಾಹೋರಿ ಗೇಟ್ ಅಥವಾ ಲಾಹೋರಿ ದ್ವಾರ ಅಂತ ಹೇಳ್ತೇವೆ. So this is the main entrance, ಇದನ್ನ ನಾವು ಮುಖ್ಯ ದ್ವಾರ ಅಂತ ಹೇಳ್ತೇವೆ. ಸೊ ಇಲ್ಲಿ national flag is hoisted annually, ಅಂದ್ರೆ ವಾರ್ಷಿಕವಾಗಿ ಈ ಒಂದು ಮುಖ್ಯ ದ್ವಾರದ ಬಳಿ ರಾಷ್ಟ್ರಧ್ವಜವನ್ನ ಹಾರಿಸಲಾಗ್ತಕ್ಕಂಥ ಒಂದು ಪ್ಲೇಸ್ ಆಗಿರುತ್ತೆ. ಎರಡನೇದನ್ನ ದಿವಾನ್ ಇ ಆಮ್ ಅಂತ ಹೇಳ್ತೇವೆ. ಸೊ ಇದನ್ನ ಹಾಲ್ ಆಫ್ ಪಬ್ಲಿಕ್ ಆಡಿಯನ್ಸ್ ಅಂದ್ರೆ ಸಾರ್ವಜನಿಕರ ಒಂದು ಪ್ರೇಕ್ಷಕರ ಸಭಾಂಗಣವಾಗಿರುತ್ತೆ. ಎರಡನೇದನ್ನ ದಿವಾನಿ ಇ ಕಾಸ್ ಅಂತ ಹೇಳ್ತೇವೆ. ಸೊ ಇದು ಪ್ರೈವೇಟ್ ಆಡಿಯನ್ಸ್ ಅಂದ್ರೆ ಖಾಸಗಿ ಪ್ರೇಕ್ಷಕರ ಒಂದು ಸಭಾಂಗಣವಾಗಿರುತ್ತೆ. ಅದ್ರ ಜೊತೆಗೆ ಮೋಟಿ ಮಸ್ಜಿದ್, ರಂಗ್ ಮಹಲ್ ಮತ್ತೆ ಹಯಾತ್ ಬಕ್ಷ್ ಬಾಗ್ ಎಲ್ಲವನ್ನ ಕೂಡ ಈ ಒಂದು ಕಟ್ಟಡದಲ್ಲಿ ಇರ್ತಕ್ಕಂಥ ರಚನೆಗಳಾಗಿರ್ತವೆ. ಸೊ ಇದರ ಐತಿಹಾಸಿಕ ಮಹತ್ವ, ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್ ಏನು ಅಂತ ನಾವು ನೋಡೋದಾದ್ರೆ, from 1648 until the British took control in 1857, ಅಂದ್ರೆ ಇದು ಮೊಘಲ್ ಅಧಿಕಾರದ ಸ್ಥಾನ ಅಂತ ಹೇಳ್ಬೋದಾಗಿರುತ್ತೆ. ಅಂದ್ರೆ 1648ರಿಂದ 1857ರಲ್ಲಿ ಬ್ರಿಟಿಷರ ನಿಯಂತ್ರಣ ತೆಗೆದುಕೊಳ್ಳುವವರೆಗೂ ಇದು ಮುಘಲರ ಅಧಿಕಾರದ ಸ್ಥಾನವಾಗಿರ್ತಕ್ಕಂಥ ಒಂದು ಪ್ಲೇಸ್ ಆಗಿರುತ್ತೆ. ಸೊ ಇಲ್ಲಿ ಕಲೋನಿಯಲ್ ಎರಾ ಅಥವಾ ಬ್ರಿಟಿಷರ ಒಂದು ಯುಗ ಪ್ರಾರಂಭವಾಗಿದ್ದು, they used as military garrison. So ಇದನ್ನ ಅವರು ಮಿಲಿಟರಿ ಗ್ಯಾರಿಸನ್ ಆಗಿ ಬಳಕೆ ಮಾಡ್ಕೊಳ್ತಾರೆ. Site of INA trials in 1945 to 46, ಅಂದ್ರೆ 1945ರಿಂದ 1946ರವರೆಗೆ INA ವಿಚಾರಣೆಯ ಒಂದು ಸ್ಥಳವಾಗಿ ಕೂಡ ಸೊ ಈ ಒಂದು ಪ್ಲೇಸ್ ಅನ್ನ ಬಳಕೆ ಮಾಡ್ಕೊಳ್ತಾರೆ. ನಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿ ಏನಿರುತ್ತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಸ್ಥಳವಾಗಿ ಕೂಡ ಬ್ರಿಟಿಷರು ಈ ಒಂದು ರೆಡ್ ಫೋರ್ಟ್ ಅನ್ನ ಬಳಕೆ ಮಾಡ್ಕೊಳ್ತಾರೆ. ಸೊ ಅದಾದ್ಮೇಲೆ ಇಂಡಿಪೆಂಡೆನ್ಸ್ ಡೇ ಟ್ರೆಡಿಷನ್, ಅಂದ್ರೆ ನಮ್ಮ ಭಾರತ ದೇಶದ ಈ ಒಂದು ಸ್ವತಂತ್ರ ಆಚರಣೆಯ ಒಂದು ಸಂಪ್ರದಾಯ ಏನು ಅಂದ್ರೆ, since August 15, 1947, every Indian Prime Minister has hoisted the tricolour at this particular place. So ಪ್ರತಿಯೊಬ್ಬ ಪ್ರಧಾನಮಂತ್ರಿ ಕೂಡ ಇದೇ ಪ್ರದೇಶದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಿರ್ತಕ್ಕಂಥದ್ದು. ಸೊ ಈ ಪ್ರದೇಶದ ಒಂದು ಐತಿಹಾಸಿಕ ಮಹತ್ವವಾಗಿರುತ್ತೆ. ಸೊ ಈ ಪ್ರದೇಶವನ್ನ 2007ರಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಥವಾ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೂ ಕೂಡ ಈ ಕಟ್ಟಡವನ್ನ ಸೇರಿಸಲಾಗಿರುತ್ತೆ. ಹಾಗಿದ್ರೆ ಒರಿಜಿನಲಿ ಈ ಒಂದು ಪ್ಲೇಸ್ ಅನ್ನ ಏನಂತ ಕರೀತಾ ಇದ್ರು ಅಂದ್ರೆ ಕ್ವಿಲಾ ಇ ಮುಬಾರಕ್ ಅಂತ ಕರೀತಾ ಇದ್ರು. ಇದರ ಅರ್ಥ ಏನು ಅಂದ್ರೆ ಬ್ಲೆಸ್ಡ್ ಫೋರ್ಟ್ ಅಂತ, ಅಂದ್ರೆ ಪೂಜ್ಯ ಕೋಟೆ ಅಂತ ಇದನ್ನ ಕರೀತಾ ಇದ್ರು. It reflects Persian, Timurid ಮತ್ತೆ ಇಂಡಿಯನ್ ಸ್ಟೈಲ್ಸ್. ಅಂದ್ರೆ ಈ ಒಂದು ಕಟ್ಟಡ ಅಂತಕ್ಕಂಥದ್ದು ಪರ್ಷಿಯನ್, ಟೈಮುರಿಡ್ ಮತ್ತೆ ಭಾರತೀಯ ಶೈಲಿಗಳ ಸಮ್ಮಿಲನವನ್ನ ಹೊಂದಿರತಕ್ಕಂಥ ಒಂದು ಕಟ್ಟಡ ಇದಾಗಿರುತ್ತೆ. So with this, let's get into question number 4. ಭಾರತವು ಎರಡು ಹೊಸ ರಕ್ಷಣಾ ಕೈಗಾರಿಕಾ ಕಾರಿಡಾರ್ಗಳನ್ನು ರಚಿಸಲು ಸಜ್ಜಾಗಿದೆ. ಇವುಗಳನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುವುದು? India is set to create two new defence industrial corridors. These will be established in which state? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ಸ್, ಅಂದರೆ ನಮ್ಮ ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಹೊಸ ಕೈಗಾರಿಕಾ ಕಾರಿಡಾರ್ಗಳನ್ನು ಕೇಂದ್ರ ಸರ್ಕಾರ ನಿರ್ಮಾಣ ಮಾಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸೊ ಅವುಗಳನ್ನು ಎಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾರಾಷ್ಟ್ರ ಮತ್ತು ಅಸ್ಸಾಂನಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಸೊ ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ಸ್ಗಳನ್ನು ಎರಡನ್ನ ನಾವು ನೋಡ್ಬೋದಾಗಿರುತ್ತೆ. ಒಂದು ತಮಿಳುನಾಡಿನಲ್ಲಿರುತ್ತೆ, ಇನ್ನೊಂದು ಉತ್ತರ ಪ್ರದೇಶದಲ್ಲಿ ಇರುತ್ತೆ. ಸೊ ತಮಿಳುನಾಡಿನಲ್ಲಿರ್ತಕ್ಕಂಥ ಕೀ ಏರಿಯಾಸ್ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ ಚೆನ್ನೈ, ಹೊಸೂರ್, ಸೇಲಂ, ತಿರುಚಿನಾಪಲ್ಲಿ ಮತ್ತೆ ಕೊಯಂಬತ್ತೂರ್ನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಉತ್ತರ ಪ್ರದೇಶದಲ್ಲಿ ಅಲಿಗರ್, ಲಕ್ನೋ, ಕಾನ್ಪುರ್, ಚಿತ್ರಕೂಟ್, ಝಾನ್ಸಿ ಮತ್ತೆ ಆಗ್ರಾ. ಸೊ ಇಷ್ಟನ್ನ ನಾವು ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಹೇಳ್ತೇವೆ. ಸೊ ಈಗ ಒಂದು ಹೊಸ ಪ್ರಪೋಸಲ್ನ ಪ್ರಕಾರ ನಮ್ಮ ಭಾರತ ದೇಶದ ಮಹಾರಾಷ್ಟ್ರ ಮತ್ತು ಅಸ್ಸಾಂನಲ್ಲಿ ಮತ್ತೆ ಎರಡು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ಗಳನ್ನು, ಅಂದ್ರೆ ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ಸ್ಗಳನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು. ಉತ್ತರ ಪ್ರದೇಶದ ಯಾವ ಯಾವ ಪ್ಲೇಸ್ಗಳಲ್ಲಿ ಒಂದು ಕಾರಿಡಾರ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ಲಕ್ನೋ, ಕಾನ್ಪುರ್, ಝಾನ್ಸಿ, ಚಿತ್ರಕೂಟ್, ಅಲಿಗರ್ ಮತ್ತೆ ಆಗ್ರಾ. ಸೊ ಇದು ಎಕ್ಸಿಸ್ಟಿಂಗ್ ಆಗಿರ್ತಕ್ಕಂಥದ್ದು. ನಾನು ಮ್ಯಾಪಲ್ಲಿ ತೋರಿಸಿದಾಗೆ ಉತ್ತರ ಪ್ರದೇಶದಲ್ಲಿ ಪ್ರಸ್ತುತವಾಗಿ ಇರ್ತಕ್ಕಂಥ ಒಂದು ಕಾರಿಡಾರ್ ಆಗಿರುತ್ತೆ. ಅದೇ ರೀತಿ ತಮಿಳುನಾಡಿನಲ್ಲಿರ್ತಕ್ಕಂಥ ಎಕ್ಸಿಸ್ಟಿಂಗ್ ಕಾರಿಡಾರ್ ಪ್ಲೇಸಸ್ ಕೂಡ ಹೇಳಿರ್ತೇನೆ. ಹಾಗಿದ್ರೆ ಮಹಾರಾಷ್ಟ್ರ, ಹೊಸದಾಗಿ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಈ ಕ್ಲಸ್ಟರ್ 1, ಕ್ಲಸ್ಟರ್ 2 ಮತ್ತೆ ಕ್ಲಸ್ಟರ್ 3 ಅಂತ ಮೂರು ಕ್ಯಾಟಗರೀಸ್ ಆಗಿ ಡಿವೈಡ್ ಮಾಡ್ತಾರೆ. ಕ್ಲಸ್ಟರ್ 1 ಅಲ್ಲಿ ಸಂಭಾಜಿ ನಗರನ್ನ ನೋಡ್ಬೋದಾಗಿರುತ್ತೆ, ಎರಡನೇದು ಅಹಿಲ್ಯಾ ನಗರನ್ನ ನಾವು ನೋಡ್ಬೋದಾಗಿರುತ್ತೆ, ಅದಾದ್ಮೇಲೆ ಪುಣೆಯನ್ನ ನಾವು ನೋಡ್ಬೋದಾಗಿರುತ್ತೆ. ಸಂಭಾಜಿ ನಗರ್ ಮುಂಚೆ ಔರಂಗಾಬಾದ್ ಅಂತ ಕರೀತಾ ಇದ್ರು, ಅಹಿಲ್ಯಾ ನಗರನ್ನ ಮುಂಚೆ ಅಹಮದ್ ನಗರ್ ಅಂತ ಕರೀತಾ ಇದ್ರು, ಮತ್ತೆ ಪುಣೆಯಲ್ಲಿ ಇದನ್ನ ಡೆವಲಪ್ ಮಾಡ್ತಾರೆ. ಕ್ಲಸ್ಟರ್ 2 ಬಂದಾಗ ನಾಸಿಕ್ ಮತ್ತು ಧುಲೆದಲ್ಲಿ ಮಾಡ್ತಾರೆ, ಮತ್ತೆ ಕ್ಲಸ್ಟರ್ 3 ಅಲ್ಲಿ ನಾವು ನಾಗ್ಪುರದಲ್ಲಿ ಈ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಅನ್ನ ನೋಡ್ಬೋದಾಗಿರುತ್ತೆ. So with this let's get into question number 5. ಆಧಾರ್ನ ದೃಢತೆ, ಭದ್ರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಯಾವ ಸಂಸ್ಥೆಯೊಂದಿಗೆ 5 ವರ್ಷಗಳ ಸಂಶೋಧನೆ ಮತ್ತು ಅಭಿವೃದ್ಧಿ ಒಪ್ಪಂದಕ್ಕೆ ಸಹಿ ಹಾಕಿದೆ? The Unique Identification Authority of India signed a 5-year research and development agreement with which institute to enhance Aadhaar's robustness, security and reliability? See, ನಮ್ಮ ಆಧಾರ್ ಕಾರ್ಡ್ ಅಂತಕ್ಕಂಥದ್ದು ಸೊ ವೆರಿ ಇಂಪಾರ್ಟೆಂಟ್ ಪರ್ಸನಲ್ ಡೇಟಾವನ್ನು ಹೊಂದಿರತಕ್ಕಂಥ ಒಂದು ದಾಖಲಾತಿಯಾಗಿರುತ್ತೆ. ಸೊ ಇದರ ಒಂದು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲಿಕ್ಕೆ UIDAI ಇದರ ವತಿಯಿಂದ ಒಂದು ಕೊಲ್ಯಾಬರೇಷನ್ ಅನ್ನು ಮಾಡ್ಕೊಂಡಿರ್ತಾರೆ. ಇನ್ನೂ ಅದರ ಮೇಲೆ ಹೆಚ್ಚಿನ ಒಂದು ರಿಸರ್ಚ್ ಅನ್ನು ಮಾಡುವ ಉದ್ದೇಶದಿಂದ ಯಾರ ಜೊತೆಗೆ ಈ ಕೊಲ್ಯಾಬರೇಷನ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಭಾರತೀಯ ಸಂಖ್ಯಾಶಾಸ್ತ್ರ ಸಂಸ್ಥೆಯೊಂದಿಗೆ ಒಂದು ಒಡಂಬಡಿಕೆಯನ್ನ ಮಾಡಿಕೊಳ್ಳುವ ಮುಖಾಂತರ ನಮ್ಮ ಆಧಾರ್ ಕಾರ್ಡ್ನ ವಿಶ್ವಾಸಾರ್ಹತೆಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಸಂಶೋಧನೆಗಳನ್ನ ಮುಂದಿನ 5 ವರ್ಷಗಳ ಕಾಲ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಫಾರ್ the next 5 years, ಅಂದ್ರೆ ಮುಂದಿನ 5 ವರ್ಷಗಳಲ್ಲಿ ನಮ್ಮ ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಈ ಒಂದು ಡೇಟಾ ಡ್ರಿವನ್ ಇನಿಷಿಯೇಟಿವ್ ಏನಿದೆ ಅದನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಹೆಚ್ಚಿನ ಸಂಶೋಧನೆಗಳನ್ನ ಇಲ್ಲಿ ಮಾಡಲಾಗುತ್ತೆ. So what are the key focus areas, ಅಂದ್ರೆ ಪ್ರಮುಖ ಕೇಂದ್ರೀಕೃತವಾಗಿರ್ತಕ್ಕಂಥ ಕ್ಷೇತ್ರಗಳು ಯಾವುದು ಅಂತ ನಾವು ನೋಡೋದಾದ್ರೆ, developing tools to ensure real time verification and prevent spoofing, ಅಂದ್ರೆ ಈ ನೈಜ ಸಮಯದಲ್ಲಿ ಪರಿಶೀಲನೆಯನ್ನ ಖಚಿತಪಡಿಸಿಕೊಳ್ತಕ್ಕಂಥದ್ದು ಮತ್ತೆ ವಂಚನೆಯನ್ನ ತಡಿತಕ್ಕಂಥ ಒಂದು ಪ್ರಯತ್ನಗಳ ಭಾಗವಾಗಿ ಈ ಒಂದು ಸಂಶೋಧನೆಯನ್ನ ಮಾಡಲಾಗುತ್ತೆ. ಅದ್ರ ಜೊತೆಗೆ refining biometric matching for higher accuracy and speed, ಅಂದ್ರೆ ಹೆಚ್ಚಿನ ನಿಖರತೆ ಮತ್ತೆ ವೇಗಕ್ಕಾಗಿ ಬಯೋಮೆಟ್ರಿಕ್ನೊಂದಿಗೆ ಹೊಂದಾಣಿಕೆಯನ್ನ ಮಾಡ್ತಕ್ಕಂಥದ್ದು ಕೂಡ ಇದರ ಎರಡನೇ ಆಬ್ಜೆಕ್ಟಿವ್ ಆಗಿರುತ್ತೆ. ಹಾಗಿದ್ರೆ UIDAI ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ ಇದೊಂದು ಸ್ಟ್ಯಾಟ್ಯುಟರಿ ಅಥಾರಿಟಿ ಆಗಿರುತ್ತೆ, ಅಂದ್ರೆ ಶಾಸನಬದ್ಧವಾಗಿರ್ತಕ್ಕಂಥ ಒಂದು ಪ್ರಾಧಿಕಾರವಾಗಿರುತ್ತೆ. ಸೊ ಇವರು ಆಧಾರ್ ಕಾರ್ಡ್ ಅನ್ನ ಇಶ್ಯೂ ಮಾಡ್ತಾರೆ. ಆಧಾರ್ ಕಾರ್ಡ್ನಲ್ಲಿ ನಾವು 12 ಡಿಜಿಟ್ ಯೂನಿಕ್ ಐಡೆಂಟಿಫಿಕೇಶನ್ ಅನ್ನ ನೋಡ್ಬೋದಾಗಿರುತ್ತೆ. ಅಂದ್ರೆ 12 ಅಂಕಿಗಳನ್ನ ಹೊಂದಿರತಕ್ಕಂಥ ಒಂದು ವಿಶಿಷ್ಟವಾದ ಗುರುತಿನ ಸಂಖ್ಯೆಯನ್ನ ಇದರಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಆಧಾರ್ ಕಾರ್ಡ್ ಅಂತಕ್ಕಂಥದ್ದು ಬಯೋಮೆಟ್ರಿಕ್ ಅಂಡ್ ಡೆಮೋಗ್ರಫಿಕ್ ಡೇಟಾ ಮೇಲೆ ಏನೋ ಅದನ್ನ ಪ್ರಿಪೇರ್ ಮಾಡ್ತಾರೆ. ಬಯೋಮೆಟ್ರಿಕ್ ಅಂದ್ರೆ ನಮ್ಮ ರೆಟಿನಾದ ಒಂದು ಐಡೆಂಟಿಫಿಕೇಶನ್ ಅದನ್ನ ತಗೊಂಡು ಮತ್ತು ಅದ್ರ ಜೊತೆಗೆ ಡೆಮೋಗ್ರಫಿಕ್ ಅಂದ್ರೆ ಇದು ನಮ್ಮ ಭಾರತ ದೇಶದ ಜನಸಂಖ್ಯಾ ದತ್ತಾಂಶದ ಆಧಾರದ ಮೇಲೆ ಈ ಒಂದು ಆಧಾರ್ ಕಾರ್ಡ್ ಅನ್ನ ಇಶ್ಯೂ ಮಾಡಲಾಗುತ್ತೆ. ಸೊ ಈ ಒಂದು ಸಂಸ್ಥೆಯನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು 2009, 2009ರಲ್ಲಿ. ಅವಾಗ ಅದನ್ನ ಪ್ಲಾನಿಂಗ್ ಕಮಿಷನ್ ಅಂತ ಕರೀತಾ ಇದ್ರು. ಅಂದ್ರೆ ನೀತಿ ಆಯೋಗಕ್ಕಿಂತ ಮುಂಚೆ ಇದ್ದಂತಹ ಪ್ಲಾನಿಂಗ್ ಕಮಿಷನ್ ಇದ್ದಾಗ ಇದನ್ನ ಸ್ಥಾಪನೆ ಮಾಡಿರ್ತಾರೆ. So became statutory via Aadhaar Act 2016. So 2016ರಲ್ಲಿ ಆಧಾರ್ ಕಾಯ್ದೆಯ ಮೂಲಕ ಇದು ಶಾಸನಬದ್ಧವಾಗಿರ್ತಕ್ಕಂಥ ಒಂದು ಅಥಾರಿಟಿ ಆಗಿರುತ್ತೆ. ಸೊ ಇದರ ಪೋಷಕ ಸಚಿವಾಲಯ, ಪೇರೆಂಟ್ ಮಿನಿಸ್ಟ್ರಿ ಯಾವುದು ಅಂದ್ರೆ ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್, ಇನ್ಫಾರ್ಮೇಶನ್ ಮತ್ತೆ ಟೆಕ್ನಾಲಜಿ ಅಡಿಯಲ್ಲಿ ಇದು ವರ್ಕ್ ಮಾಡಲಾಗುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ನಾವು ನವದೆಹಲಿಯಲ್ಲಿ ನೋಡಬಹುದಾಗಿರುತ್ತೆ. ಸೊ ಪ್ರಸ್ತುತ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಯಾರು ಅಂದ್ರೆ ಭುವನೇಶ್ ಕುಮಾರ್ ಇದರ ಪ್ರಸ್ತುತ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ತಾರೆ. So with this we have come to Grand Master update. Bharat ದೇಶದ 89ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಯಾರು ಅಂತ ನಾವು ನೋಡೋಣ. ಸೊ ಇವರನ್ನು ನಾವು ಎಸ್ ರೋಹಿತ್ ಕೃಷ್ಣ ಅಂತ ಹೇಳ್ತೇವೆ. ಸೊ ಇವರು ನಮ್ಮ ಭಾರತ ದೇಶದ 89ನೇ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆ ಆಗಿರ್ತಾರೆ. ಸೊ ಇವರ ವಯಸ್ಸು 19 ವರ್ಷಗಳ ವಯಸ್ಸಾಗಿರುತ್ತೆ. ಸೊ ಇವರು third year student in SSN College, obviously from Chennai. ಚೆನ್ನೈಯಿಂದನೇ ಅತಿ ಹೆಚ್ಚಿನ ಗ್ರ್ಯಾಂಡ್ ಮಾಸ್ಟರ್ಗಳು ಬರ್ತಾರೆ. ಸೊ ಅದ್ರ ಜೊತೆಗೆ ಇವರ ಸ್ಕೂಲಿಂಗ್ ಆಗಿರ್ತಕ್ಕಂಥದ್ದು ಸನ್ಶೈನ್ ಸ್ಕೂಲ್ ಅಲ್ಲಿ ಆಗಿರ್ತಕ್ಕಂಥ ಒಂದು ಏನೋ ಅವರ ಶಾಲಾ ಶಿಕ್ಷಣವಾಗಿರುತ್ತೆ. ಸೊ ಇವರಿಗಿಂತ ಮುಂಚೆ ಅಂದ್ರೆ ಇವರು 89th ಆಗಿರ್ತಾರೆ. ಸೊ ಇವ್ರಿಗಿಂತ ಮುಂಚೆ 88th grand master ಯಾರು ಅಂದ್ರೆ Divya Deshmukh ರವರನ್ನ ನಾವು 88th grand master ಅಂತ ಹೇಳ್ತೇವೆ. ಸೊ ಇಷ್ಟು ಮಾಹಿತಿಯೊಂದಿಗೆ we have come to Inquest challenge number 936. So ಇಲ್ಲಿ ಪ್ರಶ್ನೆ ಸಂಖ್ಯೆ 1, you can pause the video and give the answer, and this is question number 2 ಆಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I meet you tomorrow with tomorrow's updates. Till then keep reading, take care of yourselves and thank you very much for watching this.